ಕರ್ನಾಟಕದ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿಯಿಂದ ನಮಸ್ತೆ. ಆತ್ಮೀಯ ಭಾವಿ ವಕೀಲರೇ, ಇಂದಿನ ತರಗತಿಯಲ್ಲಿ ಭಾರತೀಯ ಸಾಕ್ಷ್ಯ ಅಧಿನಿಯಮ 2023ಕ್ಕೆ ಸಂಬಂಧಪಟ್ಟಂತೆ KSLU university Hubli ಅವರು ಪ್ರಿಸ್ಕ್ರೈಬ್ ಮಾಡಿರುವ ಸಿಲೆಬಸ್ಗೆ ಸಂಬಂಧಪಟ್ಟಂತೆ ಏನು ಯೂನಿಟ್ 1ರಲ್ಲಿ ಪದೇ ಪದೇ ಕೇಳ್ತಿರುವಂಥ ಕ್ವಶನ್ಸನ್ನು ಇಂದಿನ ತರಗತಿಯಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುವನಂತೆ ಆತ್ಮೀಯ ಭಾವಿ ವಕೀಲರೇ. ಅದಕ್ಕಿಂತ ಮುಂಚೆ ಕ್ಲಾಸನ್ನು ಕೇಳ್ತಿರುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಅಥವಾ ಸಾರ್ವಜನಿಕರು ಕೂಡ ನಮ್ಮ ಪೇಜನ್ನು ಫಾಲೋ ಮಾಡುವುದರ ಮುಖಾಂತರ ಒಂದು ಲೈಕನ್ನು ನೀಡುವುದರ ಮೂಲಕ ಪ್ರೋತ್ಸಾಹನ ನೀಡಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಿದ್ದೇವೆ ಆತ್ಮೀಯ ಭಾವಿ ವಕೀಲರೇ ಹಾಗೂ ಸಾರ್ವಜನಿಕರೇ. ಆತ್ಮೀಯ ಭಾವಿ ವಕೀಲರೇ, ಗಮನಿಸಿ, ಕ್ವಶನ್ಸ್ ಕಾಣಿಸ್ತಿದೆ ಅಂತ ನಾನು ಭಾವಿಸ್ತೇನೆ. ಇದೇ ರೀತಿಯ ಕ್ವಶನ್ಸನ್ನು ಕೇಳ್ತಾ ಇರ್ತಾನೆ. Define evidence, types of evidence, ಸಾಕ್ಷ್ಯ ಎಂದರೇನು, ಸಾಕ್ಷ್ಯ ಪ್ರಕಾರಗಳನ್ನು ವಿವರಿಸಿ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿ ವಕೀಲರು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಕ್ವಶನ್ಸು ಪದೇ ಪದೇ ಕೇಳ್ತಾ ಇರ್ತಾನೆ. ಫಸ್ಟ್ ಒನ್ ನೋಡಿ, ನಾವು ಯಾವ ರೀತಿ ಫಾಲೋ ಅಪ್ ಮಾಡಿದೀವಲ್ಲ ಇದೇ ರೀತಿಯಾಗಿ ಫಾಲೋ ಅಪ್ ಮಾಡಬೇಕು. ಆಗಿದ್ದಲ್ಲಿ ಮಾತ್ರ ಸಂಪೂರ್ಣ ಅಂಕಗಳು ದೊರೆತವೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ ಆತ್ಮೀಯ ಭಾವಿ ವಕೀಲರೇ. ಗಮನಿಸಿ, ಫಸ್ಟ್ ಒನ್ ಮುಖ್ಯಾಂಶಗಳು ಅಥವಾ ಸಿನಮ್ಸ್ ಅಂತ ಕೊಡಿ. ಪೀಠಿಕೆ ಏನು ಕೇಳಿದಾನೆ ಕ್ವಶನ್ನ, ಸಾಕ್ಷ್ಯವನ್ನು ಪರಿಭಾಷಿಸಿ ಅಥವಾ ವ್ಯಾಖ್ಯಾನ ಅಂತ ಕೇಳಿದಾನೆ. ಸಾಕ್ಷ್ಯ ಪರಿಭಾಷೆ ಅಥವಾ ವ್ಯಾಖ್ಯಾನವನ್ನು ಮಾಡಲಾಗಿದೆ. ಯಾರ ಪ್ರಕಾರ? ಹಾಲ್ಸ್ಬರಿ ಅವರ ಪ್ರಕಾರ ವ್ಯಾಖ್ಯಾನ ಮಾಡಲಾಗಿದೆ. ಮತ್ತು ಏನು ಈ ಕಾಯ್ದೆಗೆ ಸಂಬಂಧಪಟ್ಟಂತೆ ಈ ಕಾಯ್ದೆಯ ಸೆಕ್ಷನ್ಸ್ ಏನು ಹೇಳಿದೆಯಲ್ಲ, 2 ಕ್ಲಾಸ್ ಸೆಕ್ಷನ್ಸ್ 2 ಸಬ್ ಕ್ಲಾಸಲ್ಲಿ ಹೇಳಿರುವಂತಹ ವ್ಯಾಖ್ಯಾನವನ್ನು ಕೂಡ ನೀಡಲಾಗಿದೆ ಆತ್ಮೀಯ ಭಾವಿ ವಕೀಲರೇ. ಅದೇ ರೀತಿಯಾಗಿ ಕ್ವಶನ್ಸ್ ಅಲ್ಲಿ ಸಾಕ್ಷಿಯ ಪ್ರಕಾರಗಳನ್ನ ವಿವರಿಸಿ ಅಂತ ಕೇಳಿದ್ದಾನೆ. ಸೊ ಹಂಗಾಗಿ ಸಾಕ್ಷಿಯ ಪ್ರಕಾರಗಳನ್ನು ಕೂಡ ಮೆನ್ಷನ್ ಮಾಡಲಾಗಿದೆ. ಫಸ್ಟ್ ಒನ್ ನೋಡಿ, ಮೌಖಿಕ ಸಾಕ್ಷಿ. ಸೆಕೆಂಡ್ ಒನ್ ದಸ್ತಾವೇಜು ಸಾಕ್ಷಿ, ಮೂರನೇದು ನೇರವಾದ ಅಥವಾ ಪ್ರತ್ಯಕ್ಷ ಸಾಕ್ಷಿ, ನಾಲ್ಕನೇದು ಸಾಂದರ್ಭಿಕ ಸಾಕ್ಷಿ, ಐದನೇದು ಪ್ರಾಥಮಿಕ ಸಾಕ್ಷಿ. ಆತ್ಮೀಯ ಭಾವಿ ವಕೀಲರೇ, ಸಾಕ್ಷ್ಯದ ಪ್ರಕಾರಗಳಲ್ಲಿ ಆರನೇದು ದ್ವಿತೀಯ ಸಾಕ್ಷಿ, ವೈಯಕ್ತಿಕ ಸಾಕ್ಷಿ, ದೃಢವಾದ ಸಾಕ್ಷ್ಯ, ತಜ್ಞರ ಹೇಳಿಕೆ, ಮೂಲ ಸಾಕ್ಷ್ಯ, ಮೂಲವಲ್ಲದ ಸಾಕ್ಷ್ಯ, ಸಕಾರಾತ್ಮಕ ಸಾಕ್ಷ್ಯ, ನಕಾರಾತ್ಮಕ ಸಾಕ್ಷ್ಯ, ಹೊಂದಾಣಿಕೆ ಹೋಲುವ ಸಾಕ್ಷ್ಯ, ವಾಸ್ತವಿಕ ಸಾಕ್ಷ್ಯ, ನಿರ್ಣಾಯಕ ಸಾಕ್ಷ್ಯ, ಇವೆಲ್ಲವೂ ಕೂಡ ಸಾಕ್ಷ್ಯದ ವಿಧಗಳು ಅಥವಾ ಪ್ರಕಾರಗಳು ಅಥವಾ ಬಗೆಗಳಾಗಿದ್ದಾವೆ ಆತ್ಮೀಯ ಭಾವಿ ವಕೀಲರೇ. ಆತ್ಮೀಯ ಭಾವಿ ವಕೀಲರೇ ಗಮನಿಸಿ, ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023ರ ಮೇರೆಗೆ ಸಾಕ್ಷ್ಯ ವ್ಯಾಖ್ಯಾನ, ಸಾಕ್ಷ್ಯದ ಪ್ರಕಾರಗಳು ಕುರಿತು ಈ ಅಧಿನಿಯಮದಲ್ಲಿ ಕೆಳಗಿನಂತೆ ವಿವರಿಸಲಾಗಿದೆ. ಸಾಕ್ಷ್ಯ ಎಂದರೆ ವಿವಾಹದಲ್ಲಿದ್ದ ಸಂಗತಿಯನ್ನ ರುಜುವಾತುಪಡಿಸಲು ಅಥವಾ ಸಾಬೀತುಪಡಿಸಲು ಕಾನೂನು ಮೇರೆಗೆ ಸ್ವೀಕರಿಸಬಹುದಾದ ಮೌಖಿಕ ಅಥವಾ ದಸ್ತಾವೇಜು ಅಥವಾ ನಿಜ ಹೇಳಿಕೆಯಾಗಿರುತ್ತದೆ. ಇದನ್ನು ಸಾಕ್ಷಿ ಎನ್ನುತ್ತಾರೆ. ಆತ್ಮೀಯ ಭಾವಿಕೆಯರು ಗಮನಿಸಿ, ಸ್ವಲ್ಪ ಕನ್ನಡದಲ್ಲಿ ಗ್ರಾಮೆಟಿಕಲ್ ಮಿಸ್ಟೇಕ್ ಆಗಿದೆ, ಸ್ಪೆಲ್ಲಿಂಗ್ಗಳು ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸಾಕ್ಷ್ಯ ಎಂದರೆ ವಿವಾಹದಲ್ಲಿರುವಂತಹ ಸಂಗತಿಯನ್ನ ರುಜುವಾತುಪಡಿಸಲು ರುಜುವಾತುಪಡಿಸಲು ಅಥವಾ ಸಾಬೀತುಪಡಿಸಲು ಕಾನೂನು ಮೇರೆಗೆ ಸ್ವೀಕರಿಸಬಹುದಾದಂತಹ ಮೌಖಿಕ ಅಥವಾ ದಸ್ತಾವೇಜು ಅಥವಾ ನಿಜ ಹೇಳಿಕೆಯಾಗಿರುತ್ತದೆ. ಇದನ್ನ ಸಾಕ್ಷ್ಯ ಎನ್ನುತ್ತಾರೆ ಆತ್ಮೀಯ ಭಾವಿಕಿದರೆ. ಸಾಮಾನ್ಯ ಅರ್ಥದಲ್ಲಿ ಹಂಗಂದ್ರೆ ಸಾಕ್ಷ್ಯ ಅಂತ ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ಒಂದು ಪರಿಭಾಷೆ ನೋಡೋದಾದ್ರೆ ಆಲ್ಸ್ಬರಿ ಅವರ ಪ್ರಕಾರ ಯಾವುದೇ ವಿವಾದ ಸಂಗತಿಯನ್ನ ರುಜುವಾತು ಪಡಿಸಲು ಅಥವಾ ಅಲ್ಲಗಳೆಯಲು ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಬಹುದಾದ ಯಾವುದೇ ಮೌಖಿಕ ಅಥವಾ ದಸ್ತಾವೇಜಿನ ನೈಜತೆಯೇ ಸಾಕ್ಷಿ ಎಂದು ಹೇಳಿದ್ದಾರೆ. ಆತ್ಮೀಯ ಭಾವಿಕರಿಗೆ ಗಮನಿಸಿ, ಆಲ್ಸ್ಬರಿ ಅವರ ಪ್ರಕಾರನೂ ಕೂಡ ಯಾವುದೇ ವಿವಾದ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ ಸಂಗತಿಯನ್ನ ರುಜುವಾತುಪಡಿಸಲು ಅಥವಾ ಅಲ್ಲಿರುವ ಸಂಗತಿಗಳನ್ನ ಅಲ್ಲಗಳೆಯಲು ಕಾನೂನಾತ್ಮಕವಾಗಿ ತೆಗೆದುಕೊಳ್ಳಬಹುದಾದಂತಹ ಯಾವುದೇ ಮೌಖಿಕ ಅಥವಾ ದಸ್ತಾವೇಜಿನ ನೈಜಕತೆಯೇ ಸಾಕ್ಷಿ ಎಂದು ಹೇಳಿದ್ದಾರೆ ಆತ್ಮೀಯ ಭಾವಿಕರವರೇ. ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಲ್ವಾ ಆಲ್ಸ್ಬರಿ ಅವರ ಪ್ರಕಾರ ಸಾಕ್ಷ್ಯ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಆತ್ಮೀಯ ಭಾವಿಕರೇ ಗಮನಿಸಿ, ಪರಿಭಾಷೆ ನೋಡೋದಾದ್ರೆ ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023ಕ್ಕೆ ಸಂಬಂಧಪಟ್ಟಂತೆ ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023ರ ಸೆಕ್ಷನ್ 2 ಕ್ಲಾಸ್ ಇ ಅಡಿಯಲ್ಲಿ ವ್ಯಾಖ್ಯಾನವನ್ನು ಮಾಡಲಾಗಿದೆ ಸಾಕ್ಷ್ಯ ಅಂದ್ರೆ ಅಂತ ಏನಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೇ ಗಮನಿಸಿ, ವಿಚಾರಣೆಯಲ್ಲಿರುವ ಸಂಗತಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಕ್ಷಿದಾರರು ತನ್ನ ಮುಂದೆ ಹೇಳಲು ನ್ಯಾಯಾಲಯವು ಅನುಮತಿ ಕೊಡುವ ಅಥವಾ ಅಗತ್ಯಪಡಿಸುವ ವಿದ್ಯುನ್ಮಾನ ರೀತಿಯಲ್ಲಿ ನೀಡಿದವುಗಳು ಸೇರಿದಂತೆ ಎಲ್ಲ ಹೇಳಿಕೆಗಳು ಮತ್ತು ಅಂಥ ಹೇಳಿಕೆಗಳನ್ನು ಮೌಖಿಕ ಸಾಕ್ಷಿ ಎಂದು ಕರೆಯಲ್ಪಡುತ್ತವೆ. ಆತ್ಮೀಯ ಭಾವಿಕರೇ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ವಿಚಾರಣೆಯಲ್ಲಿ ಯಾವುದೇ ಒಂದು ವಿವಾದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯಲ್ಲಿರುವ ಸಂಗತಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ಸಾಕ್ಷಿದಾರರು ತನ್ನ ಮುಂದೆ ಹೇಳಲು ನ್ಯಾಯಾಲಯವು ಅನುಮತಿ ಕೊಡುವ ಅಥವಾ ಅಗತ್ಯಪಡಿಸುವ ವಿದ್ಯುನ್ಮಾನ ರೀತಿಯಲ್ಲಿ ನೀಡಿದವುಗಳು ಸೇರಿದಂತೆ ಎಲ್ಲ ಹೇಳಿಕೆಗಳು ಮತ್ತು ಅಂಥ ಹೇಳಿಕೆಗಳನ್ನು ಮೌಖಿಕ ಸಾಕ್ಷಿ ಎಂದು ಕರೆಯಲ್ಪಡುತ್ತದೆ ಆತ್ಮೀಯ ಭಾವಿಕರೇ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಗಮನಿಸಿ, ನ್ಯಾಯಾಲಯದ ಪರಿಶೀಲನೆಗಾಗಿ ಹಾಜರುಪಡಿಸಲಾದಂತಹ ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಗಳನ್ನು ಒಳಗೊಂಡಿರುವ ಎಲ್ಲ ದಸ್ತಾವೇಜುಗಳು ಮತ್ತು ಅಂತಹ ದಸ್ತಾವೇಜುಗಳು ದಸ್ತಾವೇಜಿಯ ಸಾಕ್ಷ್ಯ ಎಂದು ಕರೆಯಲ್ಪಡುತ್ತವೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ನ್ಯಾಯಾಲಯದ ಪರಿಶೀಲನೆಗಾಗಿ ಹಾಜರುಪಡಿಸಲಾದಂತಹ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಾಲಯದ ಪರಿಶೀಲನೆಗಾಗಿ ಹಾಜರುಪಡಿಸಲಾದಂತಹ ಯಾವುದೇ ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಗಳನ್ನು ಒಳಗೊಂಡಿರುವಂತಹ ಎಲ್ಲ ದಸ್ತಾವೇಜುಗಳನ್ನು ಸಹ ನಾವು ದಸ್ತಾವೇಜು ಸಾಕ್ಷ್ಯ ಎಂದು ಕರೆಯಲ್ಪಡುತ್ತವೆ ಆತ್ಮೀಯ ಭಾವಿಕರೇ. ಇವೆಲ್ಲವನ್ನು ಕೂಡ ನಾವು ಸಾಕ್ಷ್ಯ ಅಂತ ಪರಿಗಣಿಸಿದ್ದೇವೆ ಆತ್ಮೀಯ ಭಾವಿಕರೇ. ಆತ್ಮೀಯ ಭಾವಿಕರೇ ನೆಕ್ಸ್ಟ್ ಒಂದು ಗಮನಿಸಿ, ಸಾಕ್ಷ್ಯದ ಪ್ರಕಾರಗಳು ನೋಡೋದಾದ್ರೆ ಫಸ್ಟ್ ಒನ್ ಮೌಖಿಕ ಸಾಕ್ಷ್ಯ. ವಿವಾದ ಅಂಶಕ್ಕೆ ಸಂಬಂಧಪಟ್ಟಿರುವ ಹೇಳಿಕೆಗಳನ್ನು ನ್ಯಾಯಾಲಯದ ಒಪ್ಪಿಗೆ ಮೇರೆಗೆ ನ್ಯಾಯಾಲಯದ ಮುಂದೆ ಹೇಳಿರುವ ಎಲ್ಲ ಹೇಳಿಕೆಗಳು ಮೌಖಿಕ ಸಾಕ್ಷ್ಯಗಳಾಗಿರುತ್ತವೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ವಿವಾದಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದೇ ಹೇಳಿಕೆಗಳನ್ನ ವಿಷಯಗಳನ್ನ ನ್ಯಾಯಾಲಯದ ಒಪ್ಪಿಗೆ ಮೇರೆಗೆ ನ್ಯಾಯಾಲಯದ ಮುಂದೆ ಹೇಳಿರುವಂತಹ ಎಲ್ಲ ಹೇಳಿಕೆಗಳು ಅಥವಾ ಎಲ್ಲ ವಿಷಯಗಳು ಮೌಖಿಕ ಸಾಕ್ಷ್ಯಗಳಾಗಿರ್ತವೆ ಆತ್ಮೀಯ ಭಾವಿಕರೇ. ಅದೇ ರೀತಿಯಾಗಿ ಸೆಕೆಂಡ್ ಒನ್ ದಸ್ತಾವೇಜು ಸಾಕ್ಷಿ.
ವಿವಾದಾಂಶಕ್ಕೆ ಸಂಬಂಧಿಸಿದಂತಹ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಪರಿಭಾಷಿಸಲು ಕೊಡುವ ದಾಖಲೆಗಳನ್ನು ದಸ್ತಾವೇಜು ದಾಖಲೆ ಎನ್ನುವರು. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ವಿವಾದಾಂಶಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ನ್ಯಾಯಕ್ಕೆ ಪರಿಭಾಷಿಸಲು ಕೊಡುವ ದಾಖಲೆಗಳನ್ನು ದಸ್ತಾವೇಜು ದಾಖಲೆ ಎನ್ನುವರು ಆತ್ಮೀಯ ಭಾವಿಕರೆ. ಅದೇ ರೀತಿಯಾಗಿ ದಸ್ತಾವೇಜು ಸಾಕ್ಷ್ಯಗಳ ವಿಧಗಳನ್ನು ನೋಡೋದಾದ್ರೆ ದಸ್ತಾವೇಜು ಸಾಕ್ಷ್ಯಗಳಲ್ಲಿ ಎರಡು ವಿಧಗಳನ್ನು ನಾವು ಕಾಣಬಹುದಾಗಿದೆ ಆತ್ಮೀಯ ಭಾವಿಕರೆ. ಅದರಲ್ಲಿ ಫಸ್ಟ್ ಒಂದು ಬಂದ್ಬಿಟ್ಟು ಸಾರ್ವಜನಿಕ ದಸ್ತಾವೇಜುಗಳು ಮತ್ತು ಸೆಕೆಂಡ್ ಒನ್ ಬಂದ್ಬಿಟ್ಟು ವೈಯಕ್ತಿಕ ದಸ್ತಾವೇಜುಗಳು ಆತ್ಮೀಯ ಭಾವಿಕರೆ. ಸಾರ್ವಜನಿಕ ದಸ್ತಾವೇಜುಗಳ ಸಂಬಂಧ ಸಾರ್ವಜನಿಕ ದಸ್ತಾವೇಜು ಸಂಬಂಧಿಸಿದ ದಾಖಲೆಗಳನ್ನು ನಾವು ಸಾರ್ವಜನಿಕ ದಸ್ತಾವೇಜುಗಳು ಅಂತ ಕರಿತೀವಿ. ವೈಯಕ್ತಿಕ ದಸ್ತಾವೇಜುಗಳಂತ ಕರೆದ್ರೆ ಆತ್ಮೀಯ ಭಾವಿಕರೆ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರುವ ಯಾವುದೇ ದಾಖಲೆಗಳನ್ನ ನಾವು ವೈಯಕ್ತಿಕ ದಸ್ತಾವೇಜುಗಳಂತ ಕರಿತೀವಿ ಆತ್ಮ ಅಥವಾ ಪರಿಗಣಿಸ್ತೇವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ. ಆತ್ಮೀಯ ಭಾವಿಕರೇ, ನೆಕ್ಸ್ಟ್ ಒಂದು ಗಮನಿಸಿ, ನೇರವಾದ ಅಥವಾ ಪ್ರತ್ಯೇಕ ಸಾಕ್ಷಿ. ಯಾವುದೇ ವಿವಾದ ಸಂಗತಿಯ ಇರುವಿನ ಬಗ್ಗೆ ಅಥವಾ ಅದು ಇಲ್ಲದಿರುವ ಬಗ್ಗೆ ಸ್ವತಃ ತನಗೆ ಗೊತ್ತಿದ್ದು ವ್ಯಕ್ತಿ ಕೊಡುವ ಯಾವುದೇ ಹೇಳಿಕೆ ಅಥವಾ ಹಾಜರುಪಡಿಸುವಂತಹ ಯಾವುದೇ ದಸ್ತಾವೇಜು ನೇರ ಸಾಕ್ಷಿ ಆಗ್ತದೆ ಅಥವಾ ಪ್ರತ್ಯೇಕ ಸಾಕ್ಷಿ ಆಗ್ತದೆ ಆತ್ಮೀಯ ಭಾವಿಕರೇ. ಅರ್ಥ ಮಾಡ್ಕೊಳ್ಳಿ, ನೇರವಾದ ಅಥವಾ ಪ್ರತ್ಯೇಕ ಸಾಕ್ಷಿ ಅನ್ನೋದಾದ್ರೆ ಯಾವುದೇ ವಿವಾದ ಸಂಗತಿ ಇರುವಿನ ಬಗ್ಗೆ ಅಥವಾ ಅದು ಇಲ್ಲದಿರುವ ಬಗ್ಗೆ ಸ್ವತಃ ತನಗೆ ಗೊತ್ತಿದ್ದು ವೈಯಕ್ತಿಕ ಗೊತ್ತಿದ್ದು ವ್ಯಕ್ತಿ ಕೊಡುವಂತಹ ಯಾವುದೇ ಹೇಳಿಕೆ ಅಥವಾ ಹಾಜರುಪಡಿಸುವಂತಹ ಯಾವುದೇ ದಸ್ತಾವೇಜು ನೇರ ಸಾಕ್ಷಿ ಆಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ, ಅಥವಾ ಅದನ್ನು ಪ್ರತ್ಯೇಕ ಸಾಕ್ಷಿ ಅಂತ ಕೂಡ ಕರೆಯಲಾಗ್ತದೆ. ಅದಕ್ಕೊಂದು ಇಲ್ಲಸ್ಟ್ರೇಷನ್ ಅಥವಾ ಉದಾಹರಣೆ ನೋಡೋದಾದ್ರೆ, ಎ ಅನ್ನೋ ಒಬ್ಬ ವ್ಯಕ್ತಿ ಬಿ ಎಂಬಾತನನ್ನ ಇರಿದು ಕೊಲ್ಲುವುದನ್ನು ತಾನು ನೋಡಿದ್ದಾನೆಂದು ಸಿನ ಹೇಳಿದರೆ ಅದು ನೇರ ಸಾಕ್ಷಿ ಆಗ್ತದೆ. ಅರ್ಥ ಮಾಡ್ಕೊಳ್ಳಿ, ಎ ಅನ್ನೋ ಒಬ್ಬ ವ್ಯಕ್ತಿ ಬಿ ಎಂಬ ವ್ಯಕ್ತಿಯನ್ನ ಬಿ ಎಂಬಾತನು ಎ ಅನ್ನೋನನ್ನ ಬಿ ಎಂಬಾತನು ಚಾಕುವಿನಿಂದ ಇವನು ಎ ಅನ್ನನ್ನ ಚಾಕುವಿನಿಂದ ಇರಿದು ಕೊಲ್ಲುತ್ತಿರುವುದನ್ನ ಸಿ ಎಂಬ ಒಬ್ಬ ವ್ಯಕ್ತಿ ನೋಡಿದ್ದಾನೆಂದು ಅವನು ಹೇಳಿದರೆ ಅದನ್ನು ನಾವು ನೇರ ಸಾಕ್ಷಿ ಆಗ್ತದೆ ಅಥವಾ ಪ್ರತ್ಯೇಕ ಸಾಕ್ಷಿ ಎಂದು ಪರಿಗಣಿಸಲಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ ಅರ್ಥ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತಿದ್ದೇನೆ. ಆತ್ಮೀಯ ಭಾವಿಕಿದರೆ ಇನ್ನು ಪ್ರಾಥಮಿಕ ಸಾಕ್ಷ್ಯ ನೋಡೋದಾದ್ರೆ ಏನು ಭಾರತೀಯ ಸಾಕ್ಷ್ಯ ಅಧಿನಿಯಮ 2023ರ ಸೆಕ್ಷನ್ ಅಥವಾ ಕಲಂ 57 ಪ್ರಾಥಮಿಕ ಸಾಕ್ಷಿ ಬಗ್ಗೆ ವಿವರಿಸ್ತದೆ. ಪ್ರಾಥಮಿಕ ಸಾಕ್ಷ್ಯವೆಂದರೆ ನ್ಯಾಯಾಲಯದ ಪರಿಶೀಲನೆಗಾಗಿ ಹಾಜರುಪಡಿಸಲಾದ ಮೂಲ ಅಥವಾ ಅದೇ ದಸ್ತಾವೇಜನ್ನ ನಾವು ಪ್ರೈಮರಿ ಎವಿಡೆನ್ಸಸ್ ಅಥವಾ ಪ್ರಾಥಮಿಕ ಸಾಕ್ಷ್ಯ ಅಂತ ಕರಿತೀವಿ ಆತ್ಮೀಯ ಭಾವಿಕಿದರೆ. ಅದು ವಿವರಣೆ ನೋಡೋದಾದ್ರೆ ದಸ್ತಾವೇಜಿನ ಹಲವಾರು ಭಾಗಗಳಲ್ಲಿ ಬರೆಯಲಾಗಿದ್ದರೆ ಪ್ರತಿಯೊಂದು ಭಾಗವು ದಸ್ತಾವೇಜಿನ ಪ್ರಾಥಮಿಕ ಸಾಕ್ಷ್ಯ ಇರ್ತದೆ. ಅರ್ಥ ಮಾಡ್ಕೊಳ್ಳಿ, ದಸ್ತಾವೇಜನ್ನ ಹಲವಾರು ಭಾಗಗಳಲ್ಲಿ ಬರೆಯಲಾಗಿದ್ದರೆ ಪ್ರತಿಯೊಂದು ಭಾಗವು ದಸ್ತಾವೇಜಿನ ಪ್ರಾಥಮಿಕ ಸಾಕ್ಷ್ಯವಾಗಿರ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ. ಅದೇ ರೀತಿಯಾಗಿ ವಿವರಣೆ ಎರಡನ್ನು ನೋಡೋದಾದ್ರೆ ದಸ್ತಾವೇಜನ್ನ ದ್ವಿಪ್ರತಿಯಲ್ಲಿ ಬರೆಯಲಾಗಿರುವಾಗ ಅಂತಹ ಪ್ರತಿಯೊಂದು ದ್ವಿಪ್ರತಿ ಬರಹವನ್ನ ಒಬ್ಬರು ಅಥವಾ ಹಲವು ಪಕ್ಷಕಾರರು ಬರೆದುಕೊಟ್ಟಿರುವಾಗ ಅದನ್ನು ಬರೆದುಕೊಟ್ಟಿರುವ ಪಕ್ಷಕಾರರ ವಿರುದ್ಧ ಅದು ಪ್ರಾಥಮಿಕ ಸಾಕ್ಷ್ಯ ವಿರುದ್ಧ ಆಗಿರ್ತದೆ.
ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ದಸ್ತಾವೇಜವು ದ್ವಿಪ್ರತಿಯಲ್ಲಿದ್ದಾಗ ಅಥವಾ ಅಂತ ಬರಹವು ಒಬ್ಬರು ಅಥವಾ ಹಲವು ಪಕ್ಷಕಾರರು ಬರೆದುಕೊಟ್ಟಿರುವಾಗ ಅದನ್ನು ಬರೆದುಕೊಟ್ಟಿರುವಂತಹ ಪಕ್ಷಕಾರರ ವಿರುದ್ಧ ಅದು ಪ್ರಾಥಮಿಕ ಸಾಕ್ಷ್ಯವಾಗಿರ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿ ವಕೀಲರೇ. ಅದೇ ರೀತಿಯಾಗಿ ವಿವರಣೆ 3 ನೋಡೋದಾದ್ರೆ, ಮುದ್ರಣ, ಕಲ್ಲಚ್ಚು ಮೂಲಕ ಅಥವಾ ಛಾಯಾಚಿತ್ರದಂತಹ ಅನೇಕ ದಸ್ತಾವೇಜುಗಳನ್ನು ಏಕರೂಪದ ವಿಧಾನದಲ್ಲಿ ಮಾಡಿರುವಾಗ ಪ್ರತಿಯೊಂದು ಉಳಿದವುಗಳು ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯವಾಗ್ತದೆ. ಆದರೆ ಅವುಗಳೆಲ್ಲವೂ ಒಂದೇ ಮೂಲದಿಂದ ತೆಗೆದ ಪ್ರತಿಗಳಾಗಿದ್ದರೆ ಅವು ಮೂಲದ ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯಗಳಲ್ಲ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಮುದ್ರಣ ಇರ್ಬೋದು, ಕಲ್ಲಚ್ಚು ಇರ್ಬೋದು ಅಥವಾ ಛಾಯಾಚಿತ್ರದಂತಹ ಅನೇಕ ದಸ್ತಾವೇಜುಗಳನ್ನು ಏಕರೂಪದ ವಿಧಾನದಲ್ಲಿ ಮಾಡಿರುವಾಗ ಪ್ರತಿಯೊಂದು ಉಳಿದವುಗಳನ್ನ ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯವಾಗ್ತದೆ. ಆದರೆ ಅವುಗಳೆಲ್ಲವೂ ಒಂದೇ ಮೂಲದಿಂದ, ಅವುಗಳೆಲ್ಲವೂ ಕೂಡ ಒಂದೇ ಮೂಲಗಳಿಂದ ತೆಗೆದು ಪ್ರತಿಗಳಾಗಿದ್ದಾರೆ, ಅವು ಮೂಲ ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯಗಳನ್ನಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿ ವಕೀಲರೇ. ಆತ್ಮೀಯ ಭಾವಿಕರಿನ ಪ್ರಾಥಮಿಕ ಸಾಕ್ಷಿ ಸಂಬಂಧಪಟ್ಟಂತೆ ವಿವರಣೆ 4 ನೋಡೋದಾದ್ರೆ, ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಯನ್ನ ಸೃಜಿಸಿದ್ದಡಿಯಲ್ಲಿ ಅಥವಾ ಸಂಗ್ರಹಿಸಿಟ್ಟಿರುವಲ್ಲಿ ಅಂತಹ ಸಂಗ್ರಹವು ಏಕಕಾಲಕ್ಕೆ ಅಥವಾ ಒಂದಾದ ಮೇಲಾದರಂತೆ ಹಲವು ಕಡತಗಳಲ್ಲಿ ಇರುವಲ್ಲಿ ಅಂತಹ ಪ್ರತಿಯೊಂದು ಕಡತವು ಪ್ರಾಥಮಿಕ ಸಾಕ್ಷ್ಯವಾಗಿರ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೇ. ಅದೇ ರೀತಿಯಾಗಿ ಐದನೇ ವಿವರಣೆ ನೋಡೋದಾದ್ರೆ, ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಯು ಯುಕ್ತ ಅಭಿರಕ್ಷೆಯಲ್ಲಿ ತಯಾರಿಸಲ್ಪಟ್ಟಿದ್ದಾರೆ ಅಂತಹ ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಯು ವಿವಾದಕ್ಕೊಳಪಡದಿದ್ದಲ್ಲಿ ಅಥವಾ ಅದು ಪ್ರಾಥಮಿಕ ಸಾಕ್ಷ್ಯವಾಗುತ್ತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ವಿದ್ಯುನ್ಮಾನ ಅಥವಾ ದಾಖಲೆಯು ಯುಕ್ತ ಅಭಿರಕ್ಷೆಯಲ್ಲಿ ತಯಾರಿಸಲ್ಪಟ್ಟಿದ್ದರೆ ಅದು ಯಾವುದೇ ಒಂದು ವಿದ್ಯುನ್ಮಾನ ಡಿಜಿಟಲ್ ಅನ್ನುವುದು ವಿದ್ಯುನ್ಮಾನ ಅಥವಾ ಡಿಜಿಟಲ್ ಎಂಬ ದಾಖಲೆಯು ಯುಕ್ತ ಅಭಿರಕ್ಷೆಯಲ್ಲಿ ತಯಾರಿಸಲ್ಪಟ್ಟಿದ್ದಾರೆ ಅಂತಹ ನಾವು ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಯನ್ನ ವಿವಾದಕ್ಕೊಳಪಡದಿದ್ದಲ್ಲಿ ಅದನ್ನು ನಾವು ಪ್ರಾಥಮಿಕ ಸಾಕ್ಷ್ಯ ಎಂದು ಪರಿಗಣಿಸಲಾಗ್ತದೆ ಆತ್ಮೀಯ ಭಾವಿಕರೇ. ಅದೇ ರೀತಿಯಲ್ಲಿ ಆರನೇ ನೋಡೋದಾದ್ರೆ, ದೃಶ್ಯ ವಿಡಿಯೋ ಚಿತ್ರೀಕರಣ ಒಂದು ಏಕಕಾಲದಲ್ಲಿ ವಿದ್ಯುನ್ಮಾನ ರೂಪದಲ್ಲಿ ಸಂಗ್ರಹಿಸಲ್ಪಟ್ಟರೆ ಮತ್ತು ಪ್ರೇಷಣೆಗೊಳ್ಳಲ್ಪಟ್ಟರೆ, ರವಾನಿಸಲ್ಪಟ್ಟರೆ ಅಥವಾ ಪ್ರಾಸಂತವಾದರೆ ಅಥವಾ ಬೇರೊಂದಕ್ಕೆ ವರ್ಗಾಯಿಸಲ್ಪಟ್ಟರೆ ಅಂತಹ ಪ್ರತಿಯೊಂದು ಸಂಗ್ರಹಿತ ಚಿತ್ರೀಕರಣದ ದಾಖಲೆಯು ಪ್ರಾಥಮಿಕ ಸಾಕ್ಷ್ಯವಾಗ್ತದೆ ಆತ್ಮೀಯ ಭಾವಿಕರೇ. ಅದೇ ರೀತಿಯಾಗಿ ಏಳನೇ ನೋಡೋದಾದ್ರೆ, ವಿದ್ಯುನ್ಮಾನ ಅಥವಾ ಡಿಜಿಟಲ್ ದಾಖಲೆಯು ಕಂಪ್ಯೂಟರ್ ಸಂಪನ್ಮೂಲವೊಂದರ ವಿವಿಧ ಸಂಗ್ರಹಣಾ ಸ್ಥಳಗಳಲ್ಲಿ ಸಂಗ್ರಹಿಸಲ್ಪಟ್ಟಿದ್ದರೆ ಅಂತಹ ತಾತ್ಕಾಲಿಕ ಕಡತಗಳು ಸೇರಿದಂತೆ ಅಂತಹ ಪ್ರತಿಯೊಂದು ಸ್ವಯಂಚಾಲಿತ ಸಂಗ್ರಹಣೆಯು ಪ್ರಾಥಮಿಕ ಸಾಕ್ಷ್ಯವಾಗ್ತದೆ ಆತ್ಮೀಯ ಭಾವಿಕರೇ. ಆತ್ಮೀಯ ಭಾವಿಕರೇ, ಪ್ರಾಥಮಿಕ ಸಾಕ್ಷ್ಯ ಸಂಬಂಧಪಟ್ಟಂತೆ ಒಂದು ದೃಷ್ಟಾಂತ ಅಥವಾ ಇಲುಸ್ಟ್ರೇಷನ್ ನೋಡೋದಾದ್ರೆ, ಒಬ್ಬ ವ್ಯಕ್ತಿಯು ಒಂದೇ ಕಾಲದಲ್ಲಿ ಒಂದೇ ಮೂಲದಿಂದ ಮುದ್ರಿತವಾದ ಅನೇಕ ಭಿತ್ತಿಪತ್ರಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿರುವಂತೆ ತೋರಿಸಲಾಗಿದೆ. ಈ ಭಿತ್ತಿಪತ್ರಗಳಲ್ಲಿ ಯಾವುದೇ ಒಂದು ಇನ್ನೊಂದರ ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯವಾಗ್ತದೆ. ಆದರೆ ಅವುಗಳಲ್ಲಿ ಯಾವುದು ಮೂಲದ ಒಳಾಂಶಗಳು ಪ್ರಾಥಮಿಕ ಸಾಕ್ಷ್ಯಗಳಾಗುವುದಿಲ್ಲ.
ಆತ್ಮೀಯ ಭಾವಿಕರಿಗೆ ಗಮನಿಸಿ, ನಿಮಗೆ ಇಲ್ಲುಸ್ಟ್ರೇಷನ್ ಅರ್ಥ ಆಗಿದೆ ಅಂತ ನಾನು ಭಾವಿಸ್ಕೊಳ್ತೇನೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಬ್ಬ ವ್ಯಕ್ತಿಯು ಒಂದೇ ಕಾಲದಲ್ಲಿ ಒಂದೇ ಮೂಲದಿಂದ, ಅರ್ಥ ಮಾಡ್ಕೊಳ್ಳಿ, ಒಂದೇ ಕಾಲದಲ್ಲಿ ಒಂದೇ ಮೂಲದಲ್ಲಿ ಮುದ್ರಿತವಾದಂತಹ ಅನೇಕ ಭಿತ್ತಿಪತ್ರಗಳನ್ನು ಸ್ವಾಧೀನದಲ್ಲಿಟ್ಟುಕೊಂಡಿರುವಂತೆ ತೋರಿಸಲಾಗಿದೆ. ಓಕೆನಾ? ಈ ಭಿತ್ತಿಪತ್ರಗಳಲ್ಲಿ ಯಾವುದೇ ಒಂದು ಇನ್ನೊಂದರ ಒಳಾಂಶಗಳ ಬಗ್ಗೆ, ಈ ಭಿತ್ತಿಪತ್ರಗಳಲ್ಲಿ ಯಾವುದೇ ಒಂದು ಇನ್ನೊಂದರ ಒಳಾಂಶಗಳ ಬಗ್ಗೆ ಪ್ರಾಥಮಿಕ ಸಾಕ್ಷ್ಯವಾಗ್ತದೆ. ಆದರೆ ಅವುಗಳಲ್ಲಿ ಯಾವುದು ಮೂಲದ ಒಳಾಂಶಗಳಿದಾವಲ್ಲ ಅವು ಪ್ರಾಥಮಿಕ ಸಾಕ್ಷ್ಯವಾಗುವುದಿಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ. ಆತ್ಮೀಯ ಭಾವಿಕರ ನೆಕ್ಸ್ಟ್ ಒಂದು ಗಮನಿಸೋದಾದ್ರೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಕಲಂ 58ರ ಪ್ರಕಾರ ದ್ವಿತೀಯ ಸಾಕ್ಷಿ ಅಥವಾ ದ್ವಿತೀಯ ಸಾಕ್ಷಿ ಎಂದರೆ ಇದರಲ್ಲಿ ಇನ್ನು ಮುಂದೆ ಒಳಗೊಂಡಿರುವಂತಹ ಉಪಬಂಧಗಳ ಮೇರೆಗೆ ಕೊಡಲಾದ ಪ್ರಮಾಣಿತ ಪ್ರತಿಗಳು, ಯಾವುದೇ ನಾವು ಪ್ರಮಾಣಿತ ಪ್ರತಿಗಳನ್ನು ಹಾಜರುಪಡಿಸಿದ ನ್ಯಾಯಾಲಯಕ್ಕೆ ಅದನ್ನು ನಾವು ದ್ವಿತೀಯ ಸಾಕ್ಷಿ ಅಂತ ಪರಿಗಣಿಸಬಹುದು. ಇದಲ್ಲದೆ ಯಾವ ತಾಂತ್ರಿಕ ಪ್ರಕ್ರಿಯೆಯ ಮೂಲಕ ಮೂಲದಿಂದಂತಹ ಮಾಡಿದ ಪ್ರತಿಗಳು ಸ್ವತಃ ಆ ಪ್ರತಿಯ ಖಚಿತತೆಯನ್ನು ಸುನಿಶ್ಚಿತಗೊಳಿಸುತ್ತವೆಯೋ ಆ ಪ್ರತಿಗಳು ಮತ್ತು ಅಂತಹ ಪ್ರತಿಗಳೊಂದಿಗೆ ತಾಳೆ ನೋಡಲಾದಂತಹ ಪ್ರತಿಗಳನ್ನು ಕೂಡ ನಾವು ದ್ವಿತೀಯ ಸಾಕ್ಷಿ ಅಂತ ಕರೆಯಲಾಗಿದೆ. ಅದೇ ರೀತಿಯಾಗಿ ಮೂಲದಿಂದ ಮಾಡಿದಂತಹ ಅಥವಾ ಅದರೊಡನೆ ತಾಳೆ ನೋಡಲಾದ ಪ್ರತಿಗಳು ದ್ವಿತೀಯ ಸಾಕ್ಷಿ ಆಗ್ತದೆ. ಅದೇ ರೀತಿಯಾಗಿ ದಸ್ತುವೇಜುಗಳನ್ನು ಬರೆದುಕೊಡದಿರುವ ಪಕ್ಷಕಾರರ ವಿರುದ್ಧ ದಸ್ತುವೇಜುಗಳ ದ್ವಿಪ್ರತಿಗಳ ಬರಹಗಳು ಕೂಡ ದ್ವಿತೀಯ ಸಾಕ್ಷಿಗಳಾಗಿವೆ. ತಾನೇ ಸ್ವತಃ ಅದನ್ನು ನೋಡಿರುವಂತಹ ವ್ಯಕ್ತಿಯು ದಸ್ತುವೇಜಿನ ಒಳಾಂಶಗಳ ಬಗ್ಗೆ ಕೊಡುವ ಮೌಖಿಕ ವಿವರಗಳು ಕೂಡ ದ್ವಿತೀಯ ಸಾಕ್ಷ್ಯಗಳಾಗಿವೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿಯು ತಾನು ಸ್ವತಃ ಅದನ್ನು ನೋಡಿದರೂ ಕೂಡ ಅದನ್ನು ದಸ್ತುವೇಜಿನ ಮೂಲಕ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರೆ ಅದನ್ನು ಕೂಡ ನಾವು ದ್ವಿತೀಯ ಸಾಕ್ಷಿ ಅಂತ ಹೇಳಿ ಪರಿಗಣಿಸಲಾಗ್ತದೆ ಆತ್ಮೀಯ ಭಾವಿಕಿದರೆ. ಆತ್ಮೀಯ ಭಾವಿಕಿದರೆ ನೆಕ್ಸ್ಟ್ ಒಂದು ಮೌಖಿಕ ಒಪ್ಪಿಗೆಗಳನ್ನು ಕೂಡ ನಾವು ದ್ವಿತೀಯ ಸಾಕ್ಷಿಗಳನ್ನು ಪರಿಗಣಿಸಲಾಗಿದೆ. ಅದೇ ರೀತಿ ಕೂಡ ಲಿಖಿತ ಒಪ್ಪಿಗೆಗಳು ಕೂಡ ಅದೇ ರೀತಿಯಾಗಿ ಅನೇಕ ಲೆಕ್ಕಗಳನ್ನು ಅಥವಾ ಇತರೆ ದಸ್ತಾವೇಜುಗಳನ್ನು ಹೊಂದಿದ್ದು ನ್ಯಾಯಾಲಯದಲ್ಲಿ ಅನುಕೂಲಕರವಾಗಿ ಸಾವಕಾಶಕವಾಗಿ ಪರೀಕ್ಷಿಸಲಾಗದಂತಹ ದಸ್ತಾವೇಜನನ್ನು ಪರೀಕ್ಷಿಸಿದ ಮತ್ತು ಅಂತಹ ದಸ್ತಾವೇಜುಗಳನ್ನು ಪರೀಕ್ಷಣೆಯಲ್ಲಿ ಪರಿಣಿತನಾದ ವ್ಯಕ್ತಿಯು ಕೂಡ ಸಾಕ್ಷ್ಯವನ್ನು ನಾವು ದ್ವಿತೀಯ ಸಾಕ್ಷಿ ಎಂದು ಪರಿಗಣಿಸಲಾಗಿದೆ ಆತ್ಮೀಯ ಭಾವಿಕಿದರೆ ಎಂದು ಅರ್ಥ ಮತ್ತು ಅದು ಅವುಗಳನ್ನು ಒಳಗೊಳ್ಳುತ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ. ಇದಕ್ಕೆ ಸಂಬಂಧಪಟ್ಟಂತೆ ದ್ವಿತೀಯ ಸಾಕ್ಷಿಗೆ ಸಂಬಂಧಪಟ್ಟಂತೆ ಕೆಲವೊಂದು ದೃಷ್ಟಾಂತಗಳನ್ನು ನೋಡ್ಕೊಂಡು ಬರೋಣ. ದೃಷ್ಟಾಂತಗಳು ಅಥವಾ ಇಲುಸ್ಟ್ರೇಷನ್ಸು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಮೂಲ ವಸ್ತುವಿನ ಛಾಯಾಚಿತ್ರವು ಅವೆರಡನ್ನ ಪರಸ್ಪರ ಹೋಲಿಸದಿಲ್ಲದಿದ್ದರೂ ಛಾಯಾಚಿತ್ರ ತೆಗೆದುಕೊಂಡ ವಸ್ತುವು ಮೂಲ ವಸ್ತುವೆಂದು ರುಜುವಾತಾದಾಗ ಅದರ ಒಳಾಂಶಗಳ ಬಗ್ಗೆ ಅದು ದ್ವಿತೀಯ ಸಾಕ್ಷ್ಯವಾಗುತ್ತದೆ. ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಪ್ರಾಥಮಿಕ ಸಾಕ್ಷ್ಯದಲ್ಲಿ ಯಾವುದೇ ಒಳಾಂಶಗಳು ಪ್ರಾಥಮಿಕ ಸಾಕ್ಷ್ಯ ಆಗುವುದಿಲ್ಲ. ಇಲ್ಲಿ ಮೂಲ ವಸ್ತುವಿನ ಛಾಯಾಚಿತ್ರವು ಅವೆರಡರನ್ನು ಪರಸ್ಪರ ಹೋಲಿಸಲದಿದ್ದರೂ ಛಾಯಾಚಿತ್ರ ತೆಗೆದುಕೊಂಡ ವಸ್ತುವು ಮೂಲ ವಸ್ತುವೆಂದು ರುಜುವಾತಾದಾಗ ಅದರ ಒಳಾಂಶಗಳ ಬಗ್ಗೆ ಅದು ದ್ವಿತೀಯ ಸಾಕ್ಷ್ಯವಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕರೆ.
ಇನ್ನು ಇಲುಸ್ಟ್ರೇಷನ್ 2 ನೋಡೋದಾದರೆ, ಪ್ರತಿ ಮಾಡುವ ಯಂತ್ರದಿಂದ ಮಾಡಿದ ಒಂದು ಪತ್ರದ ಪ್ರತಿಯನ್ನು ಮೂಲದಿಂದ ಮಾಡಲಾಗಿದೆ ಎಂದು ತೋರಿಸಿದರೆ, ಪ್ರತಿ ಮಾಡುವ ಯಂತ್ರದಿಂದ ಮಾಡಿದ ಪತ್ರದ ಪ್ರತಿಯೊಡನೆ ತಾಳೆ ನೋಡಲಾದಂತಹ ಒಂದು ಪ್ರತಿಯು ಆ ಪತ್ರದ ಒಳಾಂಶಗಳ ಬಗ್ಗೆ ದ್ವಿತೀಯ ಸಾಕ್ಷ್ಯವಾಗ್ತದೆ. ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಳಿ. ಯಾವುದೇ ಒಂದು ನಾವು ದಾಖಲೆಯನ್ನ ಪ್ರತಿ ಅಥವಾ ನಕಲು ಮಾಡ್ತೀವಿ ಅನ್ನೋದಾದ್ರೆ ಯಂತ್ರದ ಮೂಲಕ, ಅಂತಹ ಯಂತ್ರದ ಮೂಲಕ ಅಥವಾ ಯಂತ್ರದ ಸಹಾಯದಿಂದ ಮಾಡಿದಂತಹ ಒಂದು ಪ್ರತಿಯನ್ನ ಮೂಲದಿಂದ ಮಾಡಲಾಗಿದೆ ಎಂದು ತೋರಿಸಿದರೆ, ಪ್ರತಿ ಮಾಡುವ ಯಂತ್ರದಿಂದ ಮಾಡಿದಂತಹ ಪತ್ರದ ಪ್ರತಿಯೊಡನೆ ತಾಳೆ ನೋಡಲಾದಂತಹ ಒಂದು ಪ್ರತಿಯು ಕೂಡ ಆ ಪತ್ರದ ಒಳಾಂಶಗಳ ಬಗ್ಗೆ ದ್ವಿತೀಯ ಸಾಕ್ಷ್ಯವಾಗ್ತದೆ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಒಂದು ಗಮನಿಸಿ, ಮೂರನೇ ದೃಷ್ಟಾಂತ ನೋಡೋದಾದ್ರೆ, ಒಂದು ಪ್ರತಿಯಿಂದ ಲಿಪ್ಯಾಂತರ ಮಾಡಿದಂತಹ ಪ್ರತಿ, ಆದರೆ ನಂತರ ಮೂಲದೊಡನೆ ತಾಳೆ ನೋಡದಂತಹ ಅಂತಹ ಪ್ರತಿಯು ದ್ವಿತೀಯ ಸಾಕ್ಷ್ಯವಾಗಿದೆ. ಆದರೆ ಹಾಗೆ ತಾಳೆ ನೋಡದ ಪ್ರತಿಯು ಯಾವ ಪ್ರತಿಯನ್ನ ಯಾವ ಮೂಲದೊಡನೆ ತಾಳೆ ನೋಡಲಾಗಿದೆಯೋ ಆ ಪ್ರತಿಯಿಂದ ಅದನ್ನ ಲಿಪ್ಯಾಂತರ ಮಾಡಿದ್ದರೂ ಅದು ಮೂಲದ ದ್ವಿತೀಯ ಸಾಕ್ಷ್ಯವಲ್ಲ ಅಂತ ಹೇಳ್ಬಿಟ್ಟು ಆತ್ಮೀಯ ಭಾವಿಕಿದರೆ. ಆತ್ಮೀಯ ಭಾವಿಕಿದರೆ, ಇಂದಿನ ತರಗತಿಯಲ್ಲಿ ಸಾಕ್ಷ್ಯ ಎಂದರೇನು, ಸಾಕ್ಷ್ಯದ ಪ್ರಕಾರಗಳನ್ನು ಸಂಪೂರ್ಣವಾಗಿ ವಿವರಿಸಲಾಗಿದೆ. ಆತ್ಮೀಯ ಭಾವಿಕಿದರೆ, ಹೆಚ್ಚಿನ ಮಾಹಿತಿಗಾಗಿ ಕಾಮಧೇನು ಲಾ ಅಕಾಡೆಮಿ ಸಂಪರ್ಕಿಸಿ 7353872963. ಆತ್ಮೀಯ ಭಾವಿಕಿದರೆ, ಈಗಾಗಲೇ ಕಾಮಧೇನು ಲಾ ಅಕಾಡೆಮಿಯಲ್ಲಿ 3 ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ 2, 4 ಮತ್ತು 6ನೇ ಸೆಮಿಸ್ಟರ್ಗಳಿಗೆ ಈಗಾಗಲೇ ತರಗತಿಗಳು ಪ್ರಾರಂಭಗೊಂಡಿವೆ. ಇನ್ನು ತಡ ಯಾಕೆ, ಈ ಕೂಡಲೇ ಸಂಪರ್ಕಿಸಿ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆತ್ಮೀಯ ಭಾವಿಕಿದರೆ, ನಿಮಗೆ ಯಾವುದೇ ಥರದ ನೋಟ್ಸ್ಗಳಿರ್ಬೋದು, ಕ್ಲಾಸಸ್ಗಳಿರ್ಬೋದು ಅಥವಾ ಯಾವುದೇ ಡೌಟ್ ಇರ್ಬೋದು, ಪ್ರತಿಯೊಂದನ್ನು ಕೂಡ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪ್ಲೈನ್ ಮಾಡಲಾಗ್ತದೆ. ಆತ್ಮೀಯ ಭಾವಿಕಿದರೆ, ಎಲ್ಲರೂ ಕೂಡ ಸದುಪಯೋಗ ಪಡ್ಕೊಳ್ತೀರ ಅಂತ ನಾನು ಭಾವಿಸ್ತೇನೆ. ಆತ್ಮೀಯ ಭಾವಿಕಿದರೆ, ಎಲ್ಲರಿಗೂ ಕೂಡ ಶುಭವಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.